ಇಂದಿನ ಜಗತ್ತಿನಲ್ಲಿ ಮೂಲಸೌಕರ್ಯ ಯೋಜನೆಗಳು ವೇಗವಾಗಿ ಮತ್ತು ಸುರಕ್ಷಿತವಾಗಿ ಚಲಿಸಬೇಕಾಗಿದೆ. ನೀವು ವಿದ್ಯುತ್ ಕಂಬಗಳನ್ನು ಅಳವಡಿಸುವ ಅಥವಾ ಗ್ರಾಮೀಣ ವಿದ್ಯುದೀಕರಣವನ್ನು ನಿರ್ವಹಿಸುವ ವ್ಯವಹಾರದಲ್ಲಿದ್ದರೆ, ನಿಮಗೆ ಸಮಯ, ಶ್ರಮ, ಜೋಡಣೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಸುರಕ್ಷತೆ ತಿಳಿದಿರುತ್ತದೆ. ಈ ಕಂಬ ನಿರ್ಮಾಣ ಯಂತ್ರವು ಅಲ್ಲಿಗೆ ಬರುತ್ತದೆ. ನಿಜವಾದ ಕ್ಷೇತ್ರ ನಿರ್ವಾಹಕರ ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ವಿನ್ಯಾಸಗೊಳಿಸಲಾದ ಇದು ಕೇವಲ ಯಂತ್ರವಲ್ಲ, ಇದು ನಿಖರತೆ, ಸುರಕ್ಷತೆ ಮತ್ತು ವೇಗಕ್ಕಾಗಿ ನಿರ್ಮಿಸಲಾದ ವಿಶ್ವಾಸಾರ್ಹ ಕ್ಷೇತ್ರ ಒಡನಾಡಿಯಾಗಿದೆ. ನೀವು ಗುತ್ತಿಗೆದಾರರಾಗಿರಲಿ, ಸರ್ಕಾರಿ ಸಂಸ್ಥೆಯಾಗಿರಲಿ ಅಥವಾ ಖಾಸಗಿ ನಿರ್ವಾಹಕರಾಗಿರಲಿ, ಈ ಯಂತ್ರವು ನಿಮ್ಮ ಕೆಲಸದ ಸಮಯವನ್ನು ಅರ್ಧದಷ್ಟು ಕಡಿತಗೊಳಿಸಬಹುದು ಮತ್ತು ನಿಮ್ಮ ಸುರಕ್ಷತಾ ಮಾನದಂಡಗಳನ್ನು ದ್ವಿಗುಣಗೊಳಿಸಬಹುದು. ನಾವು ಕಂಬವನ್ನು ನಿರ್ಮಿಸುವ ಮೊದಲು ನಾವು ಮೊದಲು ಅಡಿಪಾಯವನ್ನು ಸಿದ್ಧಪಡಿಸುತ್ತೇವೆ. ಇಲ್ಲಿ ಹಿಂಭಾಗದಲ್ಲಿ ದೃಢವಾದ ಶಾಫ್ಟ್ ಮತ್ತು ಗೇರ್ಬಾಕ್ಸ್ನಿಂದ ನಡೆಸಲ್ಪಡುವ ಪೋಸ್ಟ್ ಹೋಲ್ ಡಿಗ್ಗರ್ ಕಲ್ಲಿನ ನೆಲದಲ್ಲಿಯೂ ಸಹ ನಿಖರ ಮತ್ತು ಆಳವಾದ ಅಗೆಯುವಿಕೆಯನ್ನು ಖಚಿತಪಡಿಸುತ್ತದೆ. ಭಾರತದ ದಕ್ಷಿಣ ಭಾಗವು ಕಲ್ಲಿನಿಂದ ಕೂಡಿದೆ ಮತ್ತು ಕೆಲವು ಭಾಗಗಳು ಕಪ್ಪು ಮಣ್ಣನ್ನು ಹೊಂದಿದ್ದು ಅದು ಗಟ್ಟಿಯಾಗಿರುತ್ತದೆ, ಆದರೆ ನಮ್ಮ ಯಂತ್ರವು ಅದನ್ನು ಬೆಣ್ಣೆಯಂತೆ ಕತ್ತರಿಸುತ್ತದೆ. ರಂಧ್ರ ಸಿದ್ಧವಾದ ನಂತರ ಗಮನವು ಮುಂಭಾಗಕ್ಕೆ ಬದಲಾಗುತ್ತದೆ. ಇದು ನಮ್ಮ ಕಂಬ ನಿರ್ಮಾಣ ಯಂತ್ರ. ಈಗ ಕಂಬ ನಿರ್ಮಾಣ ಯಂತ್ರವನ್ನು ಎದ್ದು ಕಾಣುವಂತೆ ಮಾಡುವುದು ಇಲ್ಲಿದೆ. ಒರಟಾದ ಭೂಪ್ರದೇಶದಲ್ಲಿಯೂ ಕಂಬಗಳನ್ನು ಜೋಡಿಸಲು ಅಕ್ಕಪಕ್ಕಕ್ಕೆ ಚಲನೆಯನ್ನು ಹೊಂದಿರುವ ಹೈಡ್ರಾಲಿಕ್ ಬೂಮ್ ಆರ್ಮ್. ಸ್ಥಾನ ಮತ್ತು ಸ್ಥಳ ಮಾತ್ರ, ಹಸ್ತಚಾಲಿತ ಹೊಂದಾಣಿಕೆಗಳ ಅಗತ್ಯವಿಲ್ಲ. ಸ್ಥಾನ ಮತ್ತು ಸ್ಥಳ. ಫ್ರೇಮ್ ಅನ್ನು ಹೆಚ್ಚಿನ ಸಾಮರ್ಥ್ಯದ ಉಕ್ಕಿನಿಂದ ನಿರ್ಮಿಸಲಾಗಿದೆ. ನಿಮಗೆ ಹೆಚ್ಚು ಅಗತ್ಯವಿರುವಾಗ ಯಾವುದೇ ಬಾಗುವಿಕೆ ಅಥವಾ ಶುದ್ಧ ಸ್ಥಿರತೆಯನ್ನು ಅಲುಗಾಡಿಸದೆ ಭಾರವಾದ ಹೊರೆಗಳನ್ನು ನಿರ್ವಹಿಸಲು ವಿನ್ಯಾಸಗೊಳಿಸಲಾಗಿದೆ. ಇದು ಸುರಕ್ಷಿತ ರೇಲಿಂಗ್ ಮತ್ತು ಸರಂಜಾಮು ಹೊಂದಿರುವ ಮ್ಯಾನ್ಯುಲಿಫ್ಟ್ ಟ್ರಾಲಿಯನ್ನು ಹೊಂದಿದೆ. ಅನುಸ್ಥಾಪನೆಯ ನಂತರ ಸ್ಟೇ ಫಿಟ್ಟಿಂಗ್ಗಳು, ವೈರಿಂಗ್ ಅಥವಾ ಸಣ್ಣ ಹೊಂದಾಣಿಕೆಗಳಿಗಾಗಿ ನಿಮ್ಮ ತಂಡವು ಸುರಕ್ಷಿತವಾಗಿ ಮೇಲಕ್ಕೆ ತಲುಪಲು ಸಹಾಯ ಮಾಡುತ್ತದೆ. ಮತ್ತು ಇದೆಲ್ಲವನ್ನು ಸ್ಮಾರ್ಟ್ ಜಾಯ್ಸ್ಟಿಕ್ ಆಧಾರಿತ ನಿಯಂತ್ರಣ ವ್ಯವಸ್ಥೆಯ ಮೂಲಕ ನಿರ್ವಹಿಸಲಾಗುತ್ತದೆ. ಯಾವುದೇ ತರಬೇತಿ ಪಡೆದ ಟ್ರಾಕ್ಟರ್ ಆಪರೇಟರ್ನಿಂದ ಸರಳ, ನಿಖರ ಮತ್ತು ಸುಲಭವಾಗಿ ಕರಗತವಾಗಿದೆ. ಈಗ ನಾವು ಕ್ಷೇತ್ರಕ್ಕೆ ಹೋಗಿ ಈ ಮೃಗವನ್ನು ಕ್ರಿಯೆಯಲ್ಲಿ ನೋಡೋಣ. ಪೂರ್ವ ಅಗೆದ ಗುಂಡಿಯ ಪಕ್ಕದಲ್ಲಿ ಯಂತ್ರವನ್ನು ಇರಿಸುವ ಮೂಲಕ ನಾವು ಪ್ರಾರಂಭಿಸುತ್ತೇವೆ. ಬೂಮ್ ಆರ್ಮ್ ವಿಸ್ತರಿಸುತ್ತದೆ, ಕಂಬವನ್ನು ಕ್ಲಾಂಪ್ಗೆ ಲಾಕ್ ಮಾಡಲಾಗಿದೆ ಮತ್ತು ಸ್ವಲ್ಪ ಲಿಫ್ಟ್ನೊಂದಿಗೆ ಕಂಬವು ಲಂಬವಾಗಿ ಜೋಡಿಸಲ್ಪಟ್ಟಿದೆ ಮತ್ತು ಬೀಳಲು ಸಿದ್ಧವಾಗಿದೆ. ಲಿಫ್ಟ್ನ ಮೃದುತ್ವವನ್ನು ಗಮನಿಸಿ, ಯಾವುದೇ ಎಳೆತಗಳಿಲ್ಲ, ಹೆಚ್ಚುವರಿ ಮಾನವಶಕ್ತಿ ಇಲ್ಲ. ಕಂಬ ನಿಂತಂತೆ ಮ್ಯಾನ್ಯುಲಿಫ್ಟ್ ಟ್ರಾಲಿ ಪಕ್ಕದಲ್ಲಿ ಏರುತ್ತದೆ. ಒಬ್ಬ ತಂತ್ರಜ್ಞ ಈಗ ಮೇಲ್ಭಾಗದಲ್ಲಿ ಸುರಕ್ಷಿತವಾಗಿ ಕೆಲಸ ಮಾಡುತ್ತಿದ್ದಾನೆ, ಏಣಿ ಅಥವಾ ಸ್ಕ್ಯಾಫೋಲ್ಡ್ ಅಗತ್ಯವಿಲ್ಲದೆ ಸ್ಟೇ ವೈರ್ಗಳನ್ನು ಜೋಡಿಸುತ್ತಿದ್ದಾನೆ ಮತ್ತು ಜೋಡಣೆಗಳನ್ನು ಪರಿಶೀಲಿಸುತ್ತಿದ್ದಾನೆ. ಬೇಸ್ನಿಂದ ತುದಿಯವರೆಗೆ ಪ್ರಕ್ರಿಯೆಯನ್ನು ಒಬ್ಬ ಟ್ರಾಕ್ಟರ್ ಆಪರೇಟರ್ ಮತ್ತು ಒಬ್ಬ ತಂತ್ರಜ್ಞ ನಿರ್ವಹಿಸುತ್ತಾರೆ. ಅದು ಕ್ರಿಯೆಯಲ್ಲಿರುವ ಯಾಂತ್ರೀಕೃತಗೊಂಡ ಶಕ್ತಿ. ಮತ್ತು ಈ ಕಲ್ಲಿನ ಅಸಮ ನೆಲದಲ್ಲಿಯೂ ಸಹ ಬೂಮ್ನ ಪಾರ್ಶ್ವ ಹೊಂದಾಣಿಕೆಗಳು ಕಂಬವು ನಿಖರತೆಗೆ ಅನುಗುಣವಾಗಿ ಬೀಳುತ್ತದೆ ಎಂದು ಖಚಿತಪಡಿಸುತ್ತದೆ.
ಡೆಪ್ಸ್ ಮಾರ್ಕರ್ಗಳು ಅಥವಾ ಸಮಾನಾಂತರ ರಸ್ತೆಗಳೊಂದಿಗೆ ಜೋಡಣೆ ಅಗತ್ಯವಿರುವ ಯೋಜನೆಗಳಿಗೆ ಇದು ದೊಡ್ಡ ಪ್ಲಸ್ ಆಗಿದೆ.